ಹಾಯ್ ಗಾಯ್ಸ್, ಇನ್ನಿತ್ತ ಫೋನ್ ಇತ್ತಿನ ಪ್ಲೇಸ್ ಒಂಜಿ ಮಸ್ತ್ ಶೋಕದ ಪ್ಲೇಸ್. ಇತ್ತ ಪಿರಾಣಿ ಬಯ್ಯದ ಬರ್ತದೆ ಪೋಕನ್ನೆಂದು ಮಿತ್ತ. ಸೊ ಪೋಂದಿಲ್ಲ. ಬೆದ್ರಾರ್ದು ಬೆಳುವಾಯಿ ರೂಟ್, ಬೆಳುವಾಯಿರ್ದು 6 ಕಿಲೋಮೀಟರ್ ಉಂಡಿಗೆ. ಸೊ ನಿಜ ಯಾನ ಪೋಟ್ ತೋಚ್ಪಾವೆ. ಇತ್ತ ಪೋಂದಿಲ್ಲ. ಯಾನ ಈ ಸರಿ ಒಂದು ವ್ಲಾಗ್ ಸ್ಟಾರ್ಟ್ ಮಾಡ್ತಿನ ಉದ್ದೇಶನೇ ಇಂಚಿನ ಪೂರ ಪ್ಲೇಸ್ ತೋಜಾವಡುಂದು. ಇಂದುತ್ತಲೇ ನಮ್ಮ ಬೆದ್ರದ ಮಸ್ತ್ ಕಾರ್ಣಿಕದ ಹನುಮಾನ್ ದೇವಸ್ಥಾನ. ಯಾನ ಕಾಂಡನೆ ಡಿಸೈಡ್ ಮಲ್ತಿದ್ದೆ ಪೋಡ್ ಬಂದು ಒಂಚೂರು ವರ್ಕ್ ಬರ್ತದೆ ಅಂಚ ಪೋರಾಜಿ. ಸೊ ಇತ್ತ ಪೋಂದಿಲ್ಲ. ಒಳ್ಳೆ ಕೇಂಡಿತ್ತು ಓಪನ್ ಇಪ್ಪುಣ ಬಂದು. ಸೊ ಓಪನ್ ಇಪ್ಪುಣ ಬಂಡೇರು. ಕಾಂಡೆ 6 ಗಂಟೆ ಇಪ್ಪುಂಡು, ಬೈಯಡೆಲ್ಲ ಓಪನ್ ಇಪ್ಪುಂಡು ಬಂದು ಪೋಲೆ ಬಂಡೇರು. ಸೊ ಅಂಚ ಆಡ ಕೇಂದ್ರ ಪಿದಾಡ್ನಿತ್ತೆ. ಇತ್ತೆ ದಾದ ಬಂದಾಗ ದಕ್ಷಿಣ ಕನ್ನಡ ಜಿಲ್ಲೆದ ನಮ್ಮನ ಓಪುರ ಗೊತ್ತಿಜ್ಜನ ಕೆಲವು ಪ್ಲೇಸ್ ಅನ್ನೋದಿಲ್ಲ, ಅವೇ ನಿಕ್ಲ ತೋಚ್ಕೋಡು ಪಿದಾಡ್ತೀನಿ. ನೆಕ್ಸ್ಟ್ ನಿಕಲ ಸಪೋರ್ಟ್ ನಿಕಲ ಅಂಚೆ ನನ್ನ ಇಂಚಿನ ವಿಡಿಯೋ ಪೂರ ತೂದು ಫಾಲೋ ಮನ್ಪ್ಲೆ. ಅಂಚನೆ ಇಷ್ಟ ಆಂಡ ಲೈಕ್ ಕೊರ್ಲೆ, ಏನ ಪೇಜ್ ಸಬ್ಸ್ಕ್ರೈಬ್ ಮನ್ಪ್ಲೆ. ಜೈನ ಬಸದಿದ ನಮಗೆ ಸಾವಿರ ಕಂಬದ ಬಸದಿ ಬಂದ್ಬರತ್ತೆ ಅಲ್ಪ ಮುಲ್ಕೊಂಡು ತುಲೆ. ಇಂದು ಪೂರ ನೆಟೆ ಕೊಡೊಂದಿಲ್ಲ ಮುಲ್ತೈಕ್ಲ ಜೈನ ಟೆಂಪಲ್ ಐಕ್ಲ. ಇಂದು ಪೂ ಕಾಲೇಜ್, ಜೈನ್ ಯೂನಿವರ್ಸಿಟಿ, ಜೈನ ಸ್ಕೂಲ್ ಪೂರ ಮುಲ್ಪನೆ ಇಪ್ಪುನು, ಯೂನಿವರ್ಸಿಟಿ ಜಿ ಸಾರಿ. ಒಂದು ಅಲಂಗಾರ ಮಾಲಿಂಗೇಶ್ವರ ದೇವಸ್ಥಾನದ ದ್ವಾರ, ಮಹಾ ಮಸ್ತ್ ಪುರಾತನ ದೇವಸ್ಥಾನ ಒಂದುಲ. ಮೂಲ ನಮ್ಮನ ಗಣೇಶ ವಿಸರ್ಜನೆ ಪೂರ ಮುಲ್ಪನೆ ಆಪುನು. ಈ ದೇವಸ್ಥಾನಕ್ಕೆ ಬರ್ತದೆ ಗಣೇಶ ವಿಸರ್ಜನೆ ಪೂರ ಆಪುನು. ಬಡಗು ಮಾಲಿಂಗೇಶ್ವರ ಮಹಾಗಣಪತಿ ದೇವಸ್ಥಾನ ಉಂಟು. ದಾದ ಹೋದನೆ ಗೈಸ್, ಇತ್ತೆ ನಮ್ಮ ಇತ್ತೆ ದಕ್ಷಿಣ ಕನ್ನಡ ಎತ್ತೋ ದೇವಸ್ಥಾನಗಳು ಪೂರ ಪುರಾತನ ದೇವಸ್ಥಾನಗಳು, ಅಂಜನೆ ಕಾರ್ಣಿಕದ ದೇವಸ್ಥಾನ ಎತ್ತೋ ಉಂಡು. ಬಟ್ ನಮ್ಮ ಪಂತ್ರ ಇತ್ತಲ ಗಿಡ ಮತ್ತೆಲ್ಲ ಬಂದು ಅಂಚನೆ ದೂರ ದೂರ ಹೋಪ. ನಮ್ಮ ಕೈತಡಿತ್ತಿನ ದೇವಸ್ಥಾನ ನಮಕ್ ಒಂಜಿಗಳಿಗೆ ಪೋದು ಕೈ ಮುಗಿದು ಬರ್ಪುನ ಅದು ಕೆಲವರೆ ಬಂದು ಇಪ್ಪುಜಿ. ದೇವರ ಪೋಡು ಬತ್ಲದ ಮನ್ಪುಜೇರು ಅಕಲ ಅಕಲ ಎಟ್ಟೆಗೋಸ್ಕರ ನಾನು ಅಕಲ ಪೋಡದೆ.
ಸೊ ಕೆಲವರಿಗೆ ಇಂಚಿನ ದೇವಸ್ಥಾನ ಪೂರ ಓಲ್ ಉಂಡುಂದೆ ಗೊತ್ತಿಪ್ಪುಜಿ. ಅಂಚಿನಕ್ಲೆಗ್ ಒಂದು ವಿಡಿಯೋ ಪೂರ ತೂದು ಎಡ್ಡೆ ಆಪುಂಡು. ಸೊ ಹೆಂಗ್ ಸಪೋರ್ಟ್ ಮನ್ಪ್ಲೆ ಗೈಸ್, ಓಕೆ. ನೆಟ ನಿಕ್ಲೆಗ್ ಒಂಜಿ ಓ ಪ್ಲೇಸ್ ಗೊತ್ತುಂಡೆ, ರಾಘವೇಂದ್ರ ಗುರುಕುಲ ಒಂಜಿ ನೆಟೆ ಪೀಠ ಉಂಡು. ಈಗ ತೋಜ್ಪಾವೆ ತೂಲೆ. ನೆಟೆ ಒಂಜಿ ಒಂದುಂಡು ಓಪನ್ ಆಗ ಶ್ರೀ ಕ್ಷೇತ್ರ ಬನ್ನಡ್ಕ ಮೂಲ ದೈವದ ಸ್ಥಾನ ಉಂಟು ತುಲೆ. ನಿಕ್ಲೆಗ್ ಮುಲ್ಪೊಂಜಿ ಗೊತ್ತಿಪ್ಪು, ಮೂಲೊಂಜಿ ರಾಘವೇಂದ್ರ ಮಠ ಉಂಡು. ಇದು ರಾಘವೇಂದ್ರ ಮಠ ತುಲೆ ಬಂದು. ಬಟ್ ಒಂದು ಬರ್ಪುನಕ್ಲೆಗ್ ರೂಟ್ ವೈಸ್ ಗೆ ಅನ್ಪನೊಂದಲ್ಲ, ಒಂದು ಬೆಳುವಾಯಿತ ಜಂಕ್ಷನ್, ಜಂಕ್ಷನ್ ಹಿಡಿದು ರೈಟ್ ದೆಪ್ಪೋಡು, ಫ್ಲೈಓವರ್ ದಡಿಟ್. ಈ ಫ್ಲೈಓವರ್ ದಡಿ ಹಿಡ್ದು ಸೀದಾ ರೈಟ್ ದೆಪ್ಪೋಡು, ರೈಟ್ ಹಿಡ್ದು ಸ್ಟ್ರೈಟ್ ಬೋರ್ಡು. ನೆದರ್ ನಿಕ್ಲೆಗಡೆ ಪೋಪುನಂದಾಂಡಲ ರಿಕ್ಷಾ ಪೂರ ವ್ಯವಸ್ಥೆ ಪೂರ ಉಂಡು. ಅಣ್ಣ, ಇಟಲ ದೇವಸ್ಥಾನ ಉಂಚಿ, ಇಟಲ ಇಟಲ ದೇವಸ್ಥಾನ ಸ್ಟ್ರೈಟ್ ಅದು. ಹಾ. ಎಂತ ಉಂಡುದಿಲ್ಲ ಗಾಯ್ಸ್. ವಾವ್, ನಮ್ಮ ಸೀದಾ ಅಂಚು ಪೋಯಲೆಕಾತನ್ ಓಲು ಚಾರ್ಮಾಡಿ ಘಾಟ ಪೂರ ಪೋನ ಇಂಚನೆ ಉಂಡು. ವಾವ್, ಅಂಚೆ ಇಂಚೆ ಏತ್ ಶೋಕದ ಮರ ಗೈಸ್. ಇಂಚನೆ ರೋಡ್ ಸೈಡ್ ಪೂರ ಮಲೆ ಮರ ಬುಲೆಪಾಯರ ರೋಡ್ ಬೆಚ್ಚನೆ ಅವನ್. ಏತ್ ಕೋಲ್ಡ್ ವೆದರ್ ಉಂಡು ಗೊತ್ತಾನೆ ಇನ್ಸೈಡ್. ನಮ್ಮರ ಸಿಟಿ ಪೂರ ಇಂಚನೆ ಮರಕ್ಲೆ ಪೂರ ಬುಲೆಪಾವಡು ಆಮೇಟ್ ಇಮೇಟ್, ಅಪಗ ರೋಡ್ ಬೆಚ್ಚನೆ ಅವನ್. ಹಲೋ ಗೈಸ್, ಇಂದು ಒಂದೇ ದೇವಸ್ಥಾನದ ದ್ವಾರ, ಮೇನ್ ದ್ವಾರ. ನಮಕ್ ಬೆಳವಾರ್ದ ಬನ್ನಾಗ ಲೆಫ್ಟ್ ಸೈಡ್ ತಿಕ್ಕೊಂಡು, ಕಮ್ಮಿ ಒಂದು 6 ಕಿಲೋಮೀಟರ್ ಡಿಸ್ಟೆನ್ಸ್ ತಿಕ್ಕೊಂಡು. ಬಾರಿ ಶೋಕದ ದ್ವಾರ ಮಾತ್ರ. ನೆಟೆದ ದ್ವಾರರ್ದು ಸೀದಾ ಉಲಾಯಿ ಬರೋಡು. ಫಸ್ಟ್ ಟೈಮ್ ಪೋಪುಂಡು, ಗೊತ್ತು ಎಂಕ್ ಎಂಚ ಉಂಡು ಬಂದು.
ಗಾಯ್ಸ್, ಎಂಚ ತೋಟದ ಪೂರ ನಡುಟುಂಡು, ಶೋಕದ ಹಳ್ಳಿ ಪ್ರದೇಶ. ಎಂಕುಲು ಅಲ್ಲಿ ಇತ್ತಿನಕುಲೆ ಮಾತ್ರ ಒಂದೇ ಪೂರ ತೂವನಗ ಇತ್ತೆ ಪೇಂಟೆ ಬರ್ತದೆ ಒಂಚೂರು ಒಂದು ಲೈಫ್ ಸ್ಟೈಲ್ ಪೂರ ಅದು ನಮ್ಮ ಒಂದೇ ಪೂರ ತೂವರ ಬಾರಿ ಕಮ್ಮಿ ದಿಕ್ಕು. ಆಹಾ, ಒರೇ ದಿಕ್ಕೆಲ್ ತೂಪಾಡುಂದಿಲ್ಲರು ಬಯ್ಯದ ಹೊರ್ತು ಮೀಯರೆ. ವಾವ್, ದೇವಸ್ಥಾನ ರೀಚ್ ಆಂಡ್ ಗಾಯ್ಸ್. ವಾವ್, ಸೀನರಿ ತೊಲೆ, ಬಾರಿ ಶೋಕದ ಸೀನರಿ ಉಂಡು ದೇವಸ್ಥಾನಕ್ಕೆ ಎಂಟ್ರಿ ಕೊರ್ನಾಗ. ಒಂದು ನಿಮಿಷ. ವಾವ್, ಬಾರಿ ಶೋಕದ ಸೀನರಿ ಗೈಸ್. ಮಿತ್ತು ದೇವಸ್ಥಾನದ ಮಿತ್ತು ಏತ್ ಶೋಕದ ಗುಡ್ಡದ ಜುಂತುಲೆ. ಹಾಯ್ ಗೈಸ್, ಒಂದು ದೇವಸ್ಥಾನ ತುಲೆ ಯಾನ್ ಫೈನಲಿ ರೀಚ್ ಆಯ. ಯಾನ್ ಈತ್ ಉಲಾಯ್ ಸತ್ಯವಾದ ಗೊತ್ತುಜಿ, ಬಟ್ ಮಸ್ತ್ ಒಂದು ತೂಪುನಂಚಿನ ದೇವಸ್ಥಾನ ಮಾತ್ರ. ವಾ, ಎಂಕ್ ತೂದುಂಡತೆ ಮಸ್ತ್ ಖುಷಿ ಆಂಡ್. ಮೊದಲಂಚಿ ಪೋಯಿನ ಅಂದೆಟ್ ಉಂದೊಂಜಿ ದೇವೆರ್ ಒಂಜಿ ಉಂತುದಿನ ಪ್ಲೇಸ್ ಪಂಡ ಬಾರಿ ಶೋಕದ ಪ್ಲೇಸ್, ಮಸ್ತ್ ಖುಷಿ ಆವೊಂದುಂಡು. ನಿಕ್ಲೆ ತೋಜ್ಪಾವೆ ತೂಲೆ.
ಶ್ರೀಮನ್ಮಹಾಮಂಜುನಾಥ ನಮೋ ಭೂತನಾಥ ನಮಃ ಪ್ರಾಣನಾಥ ನಮಃ ಪ್ರಮಥನಾಥ ನಮೋ ವಿಶ್ವರೂಪ ನಮೋ ವೇದದೀಪ ನಮೋ ನವ್ಯಕಲ್ಪ ನಮೋ ನಿರ್ವಿಕಲ್ಪ ನಮಃ ಸಗುಣ ವಿಗುಣ ನಮಃ ಸರ್ವಧಮನ ನಮಃ ಶಮಿತ ಮದನ ನಮಃ ಶಾಂತಿ ಸದನ ಶ್ರೀಚರಣ ಸಂಸಾರ ಸಂತಾಪಹರಣ ವಾತ್ಸಲ್ಯ ವರುಣ ಕಾಲತ್ರಿತಯ ಕಾರಣ ಸೃಷ್ಟಿ ಸ್ಥಿತಿ ಪ್ರಳಯ ಕಾರಣ ಪಂಚಮುಖ ಸಕಲ ಪ್ರಪಂಚ ಸುಖ ಸುಮುಖ ವಿಷಾದಾಂತ ವಿಮುಖ ಪ್ರದೈವತ ಪ್ರಮುಖ ನಮೋ ಧರ್ಮ ತಿಲಕ ನಮೋನಂತ ಹಸ್ತ ನಮೋನಂತ ನೇತ್ರ ನಮೋ ಭವ್ಯ ಶಸ್ತ್ರಾಸ್ತ್ರ ನವಚಿತ್ರಗಾತ್ರ.
ನಮೋ ದಿವ್ಯ ಧರ್ಮಸ್ಥಳ ಕ್ಷೇತ್ರನಾಥ ಮಹಾಮಂಜುನಾಥ ಜಯ ಮಂಜುನಾಥ ಶ್ರೀ ಮಂಜುನಾಥ. ನಮಃ ಪ್ರಾಣಿ ಭವ ಬಂಧ ಮೋಕ್ಷ ಪ್ರದಾತ, ನಮಸ್ತೆ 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 ನಮಃ ಮಹಾಮಂಜುನಾಥ.
ಉಂತುಲೆ ಗಜಶಿಲೆ ವಸಂತ ಮಂಟಪ. ದೇವೆರೆನ ಒಂದು ಬಲಿತ ಮೂರ್ತಿನ ದೇವೆರೆನ ಮೂಲಕಂತದ್ದು ಒಂಜಿ ಕುಲ್ಲಾದ್ ಪೂಜೆ ಮಲ್ಪುನ ಕ್ರಮಲುಂಡು I think ಅಂಚನೆ. ಸೊ ಬಾರಿ ಶೋಕು ಉಂತುಲೆ, ಎದುರುಡು ರಡ್ಡ್ ಆನೆಲೆನ್ ಅಂತ ಒಂಜಿ ಕಾನ್ಸೆಪ್ಟ್ ಎಡ್ಡೆ ಮಲ್ದೆರ್. ಸೊ ಉಂದು ದೇವೆರೆನ ಶಾಸನ ಕಲ್ಲದೊಂದು ಗೊತ್ತಿಜ್ಜಿ, ಬಟ್ ಉಂದು ತೂನಗ ಅಂಚನೆ ತೋಜುಂಡು ಶಾಸನದ ಕಲ್ಲದ ಲೆಕ. ಉಂದೆಟ್ ತೂಲೆ, ದೇವೆರ್ನ ನಾಮದ ತಿಲಕದ ಲೆಕ ಉಂಡು. ಅಂಚನೆ ಚಂದ್ರನ ಆಕೃತಿ, ಇಂಚಿಡ್ ಸೂರ್ಯನ ಆಕೃತಿ ಅಂದ್ ಕರೆಕ್ಟ್ ತೂಂಡ ಗೊತ್ತಾಪುಂಡು. ಬಂಡೆಕಲ್ಲು ಒಂಜಿ ಏಕಶಿಲ ಬಂಡೆಕಲ್ಲು ಅಂದುಂಡು. ನೆತ್ತ ಮಿತ್ತ್ ದೇವೆರೆನಕ್ಲು ವಸಂತ ಮಂಟಪ ಅಂದ್ ಮಲ್ದೆರ್. ಬಾರಿ ಶೋಕುದು ತೂವರ್ಲ. ನೆಲ್ಲಿ ಮರ. ಒಂಜಿ ಬೇಜಾರನಿ ಗೈಸ್, ಇನಿ ಬತ್ತದ್ಲ ದೇವೆರೆನ್ ತೂವರೆ ಆಯಿಜಿ. ಪಂಡ ಬಯ್ಯಡ್ ಮಧ್ಯಾಹ್ನ ಮಧ್ಯಾಹ್ನ ಮಾತ್ರ ದೇವರಿಗೆ ಪೂಜೆ, ಬಯ್ಯಡ್ ಪೂಜೆ ಇಜ್ಜಿ. ಬೊಕ್ಕ ಶಿವರಾತ್ರಿಗೆ ಪೂಜೆ ಪಂಡೆರ್. ಬಟ್ ಉಂತು ದೇವೆರ್ನ ಬ್ಯಾಕ್ ಸೈಡ್ ಇರ್ದು ನಿಕ್ಲೆಗ್ ನೇನ್ ತೋಜಾವೆ. ನೆಕ್ಸ್ಟ್ ಎಂಚ ಬನ್ನಗ ಕಾಂಡೆ ಬರ್ಪೇನೆ, ದೇವೆರಿನ ಎಂಚ ಉಂಡು ತೋಜಾವೆ. ವೈಶಿಷ್ಟ್ಯತೆಡ್ ದೇವೆರೆಗ್ ಒಂಜಿ ನೀರು ಬೂರ್ನ ಒಂಜಿ ತೂಲೆ, ಮಹಾಗಣಪತಿ ದೇವರಿಗೆ ನೀರು ಬೂರ್ನ ಒಂಜಿ ಜಾಗ ಉಂಡು. ಸೀದ ನಮಕ್ ಉಂದು ದಾದ ಗೊತ್ತುಂಡೆ, ನಮಕ್ ಬರ್ಸದ ಟೈಮ್ ಸೀದಾ ದೇವರಿಗೆ ಡೈರೆಕ್ಟ್ ನೀರು ಬೂರ್ದು. ಇತ್ತೆ ಒಂಚೂರು ಪಿರವು ಸೈಡ್ ದೇವರಿಗೆ ಅಭಿಷೇಕದ ಲೆಕ್ಕ ನೀರು ಬೂರೊಂದುಂಡು ತೂಲೆ. ನಾನು ತೂನಗನೆ ಚಿತ್ರ ಆಪುಂಡು. ನಮಕ್ ಒಂಜಿ ಮಹಾಭಾರತ ಸ್ಟೋರಿ, ಪಾಂಡವರ ಸ್ಟೋರಿ ಬರ್ಪುನರೆ. ಐಟ್ ಪಾಂಡವೆರ್ನ ಒಂಜಿ ಗುಹೆ ಪಂದ್ ಮೂಲ ಉಂಡು ತೂಲೆ. ಉಂದೆನ್ ಇತ್ತೆ ಬೈದಿನ ಯಾನ್ ಟೈಮ್ ಒಂಚೂರು ಅಂಚಿ ಇಂಚ ಆಂಡ್. ಇಜ್ಜಿಂಡ ಈ ಪ್ಲೇಸ್ ಒಂಜಿ ಎಂಟ್ರಿ ಕೊರೊಡು ಇತ್ತುಂಡು. ಸೊ ಬರ್ಪೆ, ಸೊ ನೆಕ್ಸ್ಟ್ ಗ್ಯಾರಂಟೆಡ್ ಒಂಜಿ ಪೋಡು. ಅಂಚೆನೆ ಮೂಲು ನಾಗದೇವನ ಸನ್ನಿಧಿಲ ಉಂಡು ತೂಲೆ. ಅದ್ರ ಬಾರಿ ಶೋಕುದ ಪ್ಲೇಸ್. ಒಂದು ಇಂತರ ಮೂಲು ಮೈಪುರ ಜಿಮ್ ಆಪುಂಡು, ಪೋಡಿಗೆಲ ಆಪುಂಡು.
ಇದ್ದ ಮಟ್ಟ ಮಂಗನ ಕುಲಿತ್ತೈತೆ ಒಂಜಿಲ ತೋಜೊಂದು ಇಜ್ಜಿ. ದೇವಸ್ಥಾನ ಓಪನ್ ಇಜ್ಜಿ ಗೈಸ್, ಬಟ್ ಒಂಚೂರು ಯಾನ್ ಪಿರವು ಸೈಡ್ ಒಂಚೂರು ಓಪನ್ ಇತ್ತನು. ಅಲ್ಪರ್ದು ಬತ್ತದ ಒಂಚೂರು ಸಮಾಧಾನ ಒಂದು ಇಜ್ಜಿ. ಐಕ್ ಒಂಚೂರು ಉಲಾಯಿ ಬತ್ತೊಂದು ದೇವರೇ ಕೈ ಮುಗಿದು ಪೋಯಿ ಪಂದ್ ಬತ್ತೇನೆ. ಉಲಾಯಿಡ್ ಒಂಜಿ ತೀರ್ಥ ಕುಂಡದಿಲ್ಲ ಗೈಸ್. ಏತ್ ಒಂಚೂರು ನಮಕ್ ಕಣ್ಣಿಗೆ ತೂವರೆ ತಿಕ್ಕುಂಡು. ಮೀನುಲು ಪೂರ ಉಂಡು. ದೇವರನ ತುಳಸಿ ಕಟ್ಟೆ. ನಮ್ಮ ಮಹಿಷ ಮರ್ದಿನಿ ಅಪ್ಪನ ಗುಡಿ. ದೇವೇರು ಹಸ್ತಾಂಗ ತಾಪನ ಪೊರ್ತು ಬಾರಿ ಶೋಕುದ ವ್ಯೂಸ್ ಆವೊಂದುಂಡು ಗೈಸ್. ಬಾರಿ ಶೋಕ್ ತೋಜುಂಡು. ಪೂರನೆ ನೀರ್ಗೆ ನೀ ಅಡಿಟ್ ನೀರು ಬರೋದು.
ಶ್ರೀ ಮಹಾತೋಬಾರ ಶ್ರೀ ಸೋಮನಾಥೇಶ್ವರ ದೇವಸ್ಥಾನ, ಶ್ರೀ ಕ್ಷೇತ್ರ ಇಟಲ.
ಒಂದು ದೈವಸ್ಥಾನ ಗೈಸ್. ಒಂದು ಲೆಕ್ಕೆಸಿರಿ ದೈವ ಬಣ್ಣ ರಕ್ತೇಶ್ವರಿಯ ರಕ್ತೇಶ್ವರಿಗೆ ಲೆಕ್ಕೆಸಿರಿ ಒಂದು ಕರೆಕ್ಟ್ ಗೊತ್ತುಜ್ಜಿ. ಲೆಕ್ಕೆಸಿರಿ ಪಂಡ ಪೊಣ್ಣು ದೈವ. ಅಂಚನೆ ಜೋಡು ಜುಮಾದಿ. ಜೋಡು ಜುಮಾದಿ ಪಂಜುರ್ಲಿ ಬೊಕ್ಕ ಕಲ್ಕುಡ ವರ್ಷಗೊರ ನೇಮೋತ್ಸವ ಆಪುಂಡು ಮೂಲು. ಗೈಸ್, ಉಂತುಲೆ ಏತ್ ಶೋಕದ ಪ್ಲೇಸ್. ನಿಕ್ಲೆಗ್ ಈ ವಿಡಿಯೋ ಇಷ್ಟ ಆಂಡ ಲೈಕ್ ಕೊರ್ಲೆ, ಅಂಚನೆ ಫಾಲೋ ಮನ್ಪ್ಲೆ, ಅಂಚನೆ ಶೇರ್ ಮನ್ಪ್ಲೆ. ಅಂಚೆ ನಿಕಲ ಪ್ಲೇಸ್ ಇಂಚಿನ ದೇವಸ್ಥಾನ ಇತ್ತಿನ ಎಂಕೊಂಜಿ DM message ಪಾಡ್ಲೆ. ಯಾನ ನಿಕಲ ಪ್ಲೇಸ್ ಬತ್ತದ ಇಂಚಿನ ಒಂಜಿ ವಿಡಿಯೋ ಮಲ್ಪೆ. ಇನ್ನಾತ್ ಈ ವಿಡಿಯೋನ ಶೇರ್ ಮನ್ಪುಲೆ. ಅಂಚನೆ ಎನ್ನ ಪೇಜ್ ಸಬ್ಸ್ಕ್ರೈಬ್ ಮನ್ಪ್ಲೆ, ಫಾಲೋ ಮನ್ಪ್ಲೆ, ಪ್ಲೀಸ್ ಶೇರ್ ಮನ್ಪುಲೆ. ನಿಕ್ಲೆಗ್ಲ ಈ ಪ್ಲೇಸ್ಗೆ ವಿಸಿಟ್ ಕೊರೊಡು ಇತ್ತಿನ ಒಂದು ಸೀದಾ ನಿಕ್ಲೆಗ್ ಮ್ಯಾಂಗ್ಳೂರ್ ಸೀದಾ ಬೆಳುವಾಯಿಗೆ ಬರ್ತದೆ. ಅಲ್ಪರ್ದು 6 ಕಿಲೋಮೀಟರ್ ಉಂಡು. 6 ಕಿಲೋಮೀಟರ್ ಸೀದಾ ಉಲಾಯ ಬನ್ನಾಗ ನಿಕ್ಲೆಗ್ ರೈಟ್ ಸೈಡ್ ದೇವಸ್ಥಾನದ ಮಹಾದ್ವಾರ ದಿಕ್ಕುಂಡು. ಆಯ್ತು, ಉಲಾಯ ಬತ್ತಿನ ಒಂಜಿ 2 ಕಿಲೋಮೀಟರ್ ಈ ದೇವಸ್ಥಾನ ನಿಕ್ಲೆ ತೂವರ ದಿಕ್ಕುಂಡು. ಬರ್ಪುನಂಚನೆ ಪ್ಲೇಸ್ ಗೈಸ್. ಮಸ್ತ್ ತೂವರ ಖುಷಿ ಆಪುಂಡು. ಒಂಜಿ ಪಾಸಿಟಿವ್ ವೈಬ್, ಮೈಂಡ್ ಮಸ್ತ್ ಖುಷಿ ಆಪುಂಡು. ಬಲೆ ಈ ಪ್ಲೇಸ್ ವಿಸಿಟ್ ಕೊರ್ಲೆ. ಬಸ್ ಮಸ್ತ್ ಖುಷಿ ಆವೊಂದುಂಡು ಈ ಪ್ಲೇಸ್ ವಿಸಿಟ್ ಕೊರ್ಪುನಂಚಿನನೆ. ಬಟ್ ನಿಕ್ಲೆ ಈ ಪ್ಲೇಸ್ ವಿಸಿಟ್ ಕೊರೈತನಂದಾಂಡ ಸೀದಾ ಬೆಳವಾಯಿಗೆ ಬತ್ತ ಅಲ್ಪ 6 ಕಿಲೋಮೀಟರ್ ಉಲಾಯ್ ಬಲೆ. ಅಲ್ಪರ್ದು ಸೀದಾ ಮಹಾದ್ವಾರ ತಿಕ್ಕುಂಡು. ದ್ವಾರರ್ದು ಸೀದಾ 2 ಕಿಲೋಮೀಟರ್ ಉಲಾಯ್ ಬತ್ತಾರಂದಾನೆ ದೇವಸ್ಥಾನ ನಿಕ್ಲೆ ತೂವರ ತಿಕ್ಕುಂಡು. ಬಾರಿ ಶೋಕದ ದೇವಸ್ಥಾನ ಗೈಸ್. ಬಟ್ ರಿಯಲಿ ಪನ್ಪೆ ಪೋರೆ ಮನಸ್ಸಾಪುಜಿ, ಅಂಚ ಉಂಡು. ಉಂಟು ಒಂಜಿ ಎನ್ವಿರಾನ್ಮೆಂಟ್ ಪೂರ, ಒಂಜಿ ಪರಿಸರ ಸುತ್ತದ ಬಾರಿ ಶೋಕುಂಡು.
ರಿಯಲಿ ವಿಸಿಟ್ ಕೊರ್ಪುನಂಚಿನ ಪ್ಲೇಸ್. ನಮ್ಮ ಒಂಜಿ ಏತೋ ದಕ್ಷಿಣ ಕನ್ನಡ ಇಂಚಿನ ಪ್ಲೇಸ್ ಪೂರ ಮಸ್ತ್ ಉಂಡು. ಬೊಕ್ಕೊಂಜಿ ನೆಲೆತೀರ್ಥ ಬಂದುಂಡು ಅಡೆ ಪೋರಂಡು. ಸೊ ಇಂದುಲ ಒಂಜಿ ಪ್ಲೇಸ್ ತೂನಗ ಎಂಕ್ ಮಸ್ತ್ ಖುಷಿ ಆಂಡ್. ಆ ದೇವೆರೆಗ್ ಒಂಜಿ ಮೂರ್ತಿ ನೀರು ಬೂರುನ ಆ ಒಂಜಿ ಮಾತ ಕೋಡಿಲ್ ಅಂಚಿನ ಪೂರ ವಿಶಿಷ್ಟತೆ ಇಪ್ಪುಜಿ. ಆ ಒಂಜಿ ಬಾರಿ ಶೋಕುದ ನದಿ ನೀರು ಪರಪುನ ಪ್ಲೇಸ್ ಡೆ ಒಂಜಿ ದೇವೆರ್ ಬಾರಿ ಶೋಕುಡು ನೆಲೆ ಆತೆರ್. ಮಸ್ತ್ ಖುಷಿ ಆಂಡ್ ಮಾತ್ರ ಪ್ಲೇಸ್ ತೂದು. ಒಂಜಿ ಪಾಸಿಟಿವ್ ವೈಬ್ ಬಸ್ ಒಂಜಿ ತೂದಾರಣೆ ಖುಷಿ ಆಂಡ್ ಮಸ್ತ್. ಇಂಚಿನ ಪ್ಲೇಸ್ ವಿಸಿಟ್ ಕೊರೊಡು ಗೈಸ್. ಬೊಕ್ಕ ಇಪ್ಪುಂಡು ಎಂಜಾಯ್ಮೆಂಟ್ ಪೂರ ಇಪ್ಪುನ ನಮ್ಮ ಕೊಡೆಲ ಪೋರ ತಿಕ್ಕುಂಡು. ಬಟ್ ಇಂಚಿನ ಪ್ಲೇಸ್ ಬರ ತಿಕ್ಕುನೆ ಬಾರಿ ಕಡಿಮೆ. ಸೊ ಖುಷಿ ಆಂಡ್.
ಅಂಚನೆ ಈ ವಿಡಿಯೋ ಇಷ್ಟ ಆನಂದಾಂಡ ಲೈಕ್ ಕೊರ್ಲೆ, ಅಂಚನೆ ಫಾಲೋ ಮನ್ಪ್ಲೆ, ಆಯ್ನಾತ್ ಈ ವಿಡಿಯೋನು ಶೇರ್ ಮನ್ಪ್ಲೆ, ಎನ್ನ ಪೇಜ್ನ ಸಬ್ಸ್ಕ್ರೈಬ್ ಮನ್ಪ್ಲೆ, ಫಾಲೋ ಮನ್ಪ್ಲೆ, ಪ್ಲೀಸ್ ಲೈಕ್ ಕೊರ್ಲೆ. ನಿಕಲ ಒಂಜಿ ಲೈಕ್, ಒಂಜಿ ಸಬ್ಸ್ಕ್ರೈಬ್, ಒಂಜಿ ಫಾಲೋ ಎಂಕ್ ಇಂಚಿನ ವೀಡಿಯೋ ಮನ್ಪರೆ ಸ್ಫೂರ್ತಿ ಆಪುಂಡು. ಪ್ಲೀಸ್ ಶೇರ್ ಮನ್ಪ್ಲೆ. Thank you.